ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ನೆಚ್ಚಿನ ನಟರಾಗಿರುವಂತಹ ಯುವ ನಾಯಕರು, ಕನ್ನಡದ ಒಂದು CULT MOVIE EVENT PROMOTION ಅನ್ನು ಕೋಲಾರ ನಗರದಲ್ಲಿ ಹಮ್ಮಿಕೊಂಡಿದ್ದು, ಇವತ್ತು ಸಂಜೆ 6 ಗಂಟೆಗೆ ಈವೆಂಟ್ ಅನ್ನ ಅದ್ದೂರಿಯಾಗಿ, ತುಂಬಾ ಅದ್ದೂರಿಯಾಗಿ ಎಲ್ಲಾ ಜಿಲ್ಲೆಗಳಿಗಂತೂ ಕೂಡ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತುಂಬಾ ಅದ್ದೂರಿಯಾಗಿ ಸಡಗರದಿಂದ ಸಂತೋಷದಿಂದ ಎಲ್ಲಾ ತಾಲೂಕಿನಿಂದ ಕೂಡ ಕೋಲಾರ ಜಿಲ್ಲೆಗೆ ಆಗಮಿಸ್ತಾ ಇತ್ತು. ಅದೇ ರೀತಿ ಮುಳಬಾಗಿಲು ತಾಲೂಕಿನಿಂದ ಕೂಡ ನಾವು 600 ಜನ ಎಲ್ಲರೂ ಕೂಡ ಆ ಒಂದು ಈವೆಂಟ್ಗೆ ಭಾಗಿಯಾಗ್ತಾ ಇದೀವಿ. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಮುಳಬಾಗಿಲು ಗಡಿಭಾಗ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಕನ್ನಡ ಉಳಿವಿಗಾಗಿ, ಕನ್ನಡ ಬೆಳೆಸಕ್ಕಾಗಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ನಟರಾಗಿರುವಂತಹ ಜೈದ್ ಖಾನ್ ರವರ ಕಲ್ಟ್ ಪ್ರಮೋಷನಲ್ ಈವೆಂಟ್ ಅನ್ನ ಕೋಲಾರ ನಗರದಲ್ಲಿ ಇವತ್ತು ತುಂಬಾ ಅದ್ದೂರಿಯಾಗಿ ನಡೀತಿತ್ತು. ಆದ್ರಿಂದ ನಾವೆಲ್ಲರೂ ಕೂಡ ಈ ಒಂದು ನಮ್ಮ ರಕ್ಷಣಾ ವೇದಿಕೆ ಎಲ್ಲಾ ಪಂಚಾಯಿತಿ, ಹೋಬಳಿ ಮಟ್ಟದ ಎಲ್ಲಾ ಮುಖಂಡರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದೀವಿ. ಏನಕ್ಕೆ ಭಾಗಿಯಾಗ್ತಾ ಇದೀವಿ ಅಂದ್ರೆ ಒಂದೇ ವಿಚಾರ, ಯಾಕೆಂದ್ರೆ ಕನ್ನಡ ನಟರಿಗೆ ನಮ್ಮ ಬೆಂಬಲ, ಕನ್ನಡ ಉಳಿವಿಗಾಗಿ ನಮ್ಮ ಬೆಂಬಲ, ಕನ್ನಡ ಬೆಳೆಸಿಕ್ಲಿಕ್ಕೆ ನಮ್ಮ ಬೆಂಬಲ. ಆದ್ರಿಂದ ಮೂಡಲ ಬಾಗಿಲು, ಮುಳುಬಾಗಿಲು, ದೇವರ ನಾಡು ಅಂತ ಖ್ಯಾತ ಪಡೆಯುವಂತ ನಮ್ಮ ಮುಳುಬಾಗಿಲು ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಮಾತು ಹೇಳಿದ್ರು, ನೀನ್ ಏನ್ ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಆ ಒಂದು ಕಾರ್ಯಕ್ರಮ ಮುಳುಬಾಗಿಲಿನಿಂದ ಕೋಲಾರಲ್ಲಿ ನಡೀತಿರುವಂತಹ ಕಲ್ಟು ಪ್ರಮೋಷನಲ್ ಈವೆಂಟ್ ಅನ್ನ ತುಂಬಾ ಅದ್ದೂರಿಯಿಂದ ನೀನು ಅದಕ್ಕೆ ಸಹಕರಿಸಬೇಕು ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಅವರ ಮೇರೆಗೆ ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಆ ಭಗವಂತ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕನ್ನಡ ಚಿತ್ರರಂಗ ಬೆಳಕಿಗೆ ಬರಲಿ. ಹಾಗೆ ನಮ್ಮ ಜೈದ್ ಖಾನ್ ರವರು ಆ ಒಂದು CULT MOVIE ಏನ್ 23ನೇ ತಾರೀಕೆ ರಿಲೀಸ್ ಆಗ್ತಾ ಇದೆ, ತುಂಬಾ ಅದ್ದೂರಿಯಿಂದ ಎಲ್ಲರೂ ಕೂಡ ಕನ್ನಡ ಅಭಿಮಾನಿಗಳು ಆ ಒಂದು ಮೂವಿಗೆ ಸಹಕರಿಸಿ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ, ಈ ಒಂದು ಸಂದರ್ಭದಲ್ಲಿ ಹಲವಾರು ಸ್ನೇಹಿತರೆಲ್ಲರೂ ಕೂಡ ಈ ಒಂದು ಈವೆಂಟ್ ನ ನಾವೆಲ್ಲರೂ ಕೂಡ ಭಾಗಿಯಾಗ್ತಾ ಇದೀವಿ. ಸಂತೋಷ್ ಅವರಾಗಿರ್ಬೋದು, ಬಹಾದೂರ್ ಅವರಾಗಿರ್ಬೋದು, ನಮ್ಮ ಗುಂಕಲ್ ನಯಾಜ್ ಅವರಾಗಿರ್ಬೋದು, ಸನವಡಿ ನಯಾಜ್ ಅಣ್ಣ ಆಗಿರ್ಬೋದು, ಇದ್ರೀಸ್ ಆಗಿರ್ಬೋದು, ಉಮೇಶ್ ಆಗಿರ್ಬೋದು, ಜುಬೇರ್ ಆಗಿರ್ಬೋದು, ನಮ್ಮ ಲೋಕೇಶ್ ಆಗಿರ್ಬೋದು, ಪ್ರಭು ಆಗಿರ್ಬೋದು, ರೆಡ್ಡಪ್ಪ ಆಗಿರ್ಬಹುದು, ಸತೀಶ್ ಅವರಾಗಿರ್ಬಹುದು, ಮತ್ತೆ ಇನ್ನೇನ ಹೆಸರು, ಹರ್ಷದ್, ಬಾಬಾ, ಇವರೆಲ್ಲರೂ ಕೂಡ ದಯವಿಟ್ಟು ನಮ್ಮ ಯಾರನ್ನ ಹೆಸರು ಹೇಳಿದ್ರೆ ತುಂಬಾ ಜನ ಇದ್ದಾರೆ, ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿದ್ರೆ ತಪ್ಪಾಗುತ್ತೆ. ದಯವಿಟ್ಟು ನನ್ನ ಹೆಸರು ಹೇಳಿದ್ರೆ ಹೇಳದೇ ಇದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಈ ಸಂದರ್ಭ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಮಹಿಳೆಯರು, ಯುವಕರು, ಹಿರಿಯರು, ಕಿರಿಯರು ನಾವೆಲ್ಲರೂ ಕೂಡ ಭಾಗಿಯಾಗ್ತಾ ಇದೀವಿ. ಯಾಕೆಂದ್ರೆ ಕನ್ನಡ ಅಂದ್ರೆ ನಮ್ಮೆಲ್ಲರ ಒಂದು ಕುಟುಂಬ. ಆದ್ರಿಂದ ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದೀವಿ. ಸದಾ ಸಿದ್ಧವಾಗಿ 23ನೇ ತಾರೀಕು ಆ ಒಂದು ಕಾರ್ಯಕ್ರಮ ಏನು ಆ ಚಲನಚಿತ್ರ ತೆರೆ ಮೇಲೆ ಬರ್ತಿದೆ, ಅದು ಯಶಸ್ವಿ ಆಗ್ಲಿ. ನಮ್ಮ ಕುರುಡುಮಲೆ ಗಣಪತಿ ಬಾಬಾ, ಕುರುಡುಮಲೆ ಗಣಪತಿ ಆಶೀರ್ವಾದ ಸದಾ ಇರ್ಲಿ. ಬಾಬಾ ಹೈದರ ಸರ್ದಾರ್ ಗುರುಗಳ ಆಶೀರ್ವಾದ ಸದಾ ಮೂವಿಗೆ, CULT MOVIEಗೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಯಾಕೆ ಸಮಯಾವಕಾಶವಿಲ್ಲ, ಆದ್ರಿಂದ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಏನೆಲ್ಲ ನಮ್ಮ ಆತ್ಮೀಯ ಸ್ನೇಹಿತರು ಎಲ್ಲರೂ ಬಂದಿದ್ದಾರೆ, ನಮ್ಮ ಮಹಿಳೆಯರು ಬಂದಿದ್ದಾರೆ, ನಮ್ಮ ಸಂಘಟನೆ ಮಹಿಳೆಯರು ಬಂದಿದ್ದಾರೆ, ಎಲ್ಲರೂ ಕೂಡ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ಲಿಕ್ಕೆ, ಯಶಸ್ವಿ ಮಾಡ್ಲಿಕ್ಕೆ ಮುಳಬಾಗಿಲು ತಾಲೂಕಿನಿಂದ 600 ಜನ ನಾವು 10 ಬಸ್ಸುಗಳಿಂದ ಹೊರಟಿದ್ದೇವೆ. 8 ಕಾರುಗಳು, 10 ಬಸ್ಸುಗಳನ್ನ ನಾವು ತಕೊಂಡು ಕರ್ಕೊಂಡು ಎಲ್ಲರೂ ಹೋಗಿ ಆ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡಿ ಯಶಸ್ವಿ ಮಾಡ್ಲಿಕ್ಕೆ ಒಂದೇ ಮಾತು, ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡರು ಮತ್ತೆ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರಣ್ಣನವರು ಮತ್ತೆ ಅದರ ಜೊತೆಗೆ ಆಗಿರುವಂತ ನಮ್ಮ ಕೋಲಾರ ಜಾವೀದಣ್ಣ ಆಗಿರ್ಬೋದು, ಮತ್ತೆ ಮುಳಬಾಗಿಲು ನಮ್ಮ ರೋಷನ್ ಅಲ್ಲೋಣ ಆಗಿರ್ಬೋದು, ಇವರೆಲ್ಲ ಸಹಕಾರದೊಂದಿಗೆ ಮತ್ತೆ ಇನ್ನೂ ಹಲವಾರು ಯುವಕರ ಮತ್ತೆ ಮಾರ್ಗದರ್ಶನ ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ಕೂಡ ಇದರಲ್ಲಿ ಭಾಗಿಯಾಗಿ ಶುಭ ಕೋರಲಿದ್ದಾರೆ, ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.